ವೃದ್ಧೆಯನ್ನ ಹೊತ್ತೊಯ್ದು ಅತ್ಯಾಚಾರ ಕೊಲೆ ಮಾಡಲಾಗಿದೆ. ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ಶಂಕೆ ಎದುರಾಗಿದೆ. ಕೋಲಾರದಲ್ಲಿ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ಶ್ರೀನಿವಾಸಪುರದ ಸಂತೆ ಮೈದಾನದ ಬಳಿಯಲ್ಲಿ ಕೃತ್ಯವನ್ನ ಎಸಗಲಾಗಿದೆ. 2 ದಿನದ ಹಿಂದೆ ನಾಪತ್ತೆ ಆಗಿದ್ರು ವೃದ್ಧೆ. ಇದಕ್ ನೋಡಿದ್ರೆ ಶವವಾಗಿ ವೃದ್ಧೆ ಪತ್ತೆಯಾಗಿದ್ದಾರೆ. HG ಹೊಸೂರಿನ ಲಕ್ಷ್ಮೀ ದೇವಮ್ಮ ಅವರ ಮೃತ ದೇಹ ಪತ್ತೆಯಾಗಿದೆ. ವೃದ್ಧೆಯನ್ನ ಹೊತ್ತೊಯ್ದು ಅತ್ಯಾಚಾರ ಮಾಡಲಾಗಿದೆ ಕೇಳಿ ಶಂಕಿಸಲಾಗ್ತಾ ಇದೆ. ಇನ್ನು ವೃದ್ಧೆಯನ್ನ ಹೊತ್ತೊಯ್ದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಫರ್ ಖಾನ್ ಮೊಹಲ್ಲಾದ ಬಾಬಾನಿಂದ ಈ ಒಂದು ಕೃತ್ಯ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ವೃದ್ಧೇನೂ ಬಿಟ್ಟಿಲ್ಲ. ಸಣ್ಣ ಸಣ್ಣ ಮಕ್ಕಳು, ವೃದ್ಧೆಯರು, ಏನಾಗ್ತಾ ಇದೆ ಸಮಾಜ, ಎಲ್ಲಿ ಹೋಗ್ತಾ ಇದೆ ಈ ಸಮಾಜ, ಏನಾಗ್ತಾ ಇದೆ ಈ ಸಮಾಜದಲ್ಲಿ ಇರುವಂತಹ ಮನಸ್ಥಿತಿಗಳು ಏನಾಗ್ತಾ ಇದೆ, ಎಷ್ಟು ವಲ್ಸ್ ಎದ್ದು ಹೋಗ್ತಾ ಇದೆ ಮನಸ್ಥಿತಿಗಳು, ಗೊತ್ತಾಗ್ತಾ ಇದೆ ಯಾವ ರೀತಿಯಾಗಿರುತ್ತೆ ಮನಸ್ಥಿತಿಗಳು ಕೆಲವ್ರದ್ದು. ನೋಡಿ, ವೃದ್ಧೇನ್ ಬಿಡಲ್ಲ, ಸಣ್ಣ ಸಣ್ಣ ಮಕ್ಕಳನ್ ಬಿಡಲ್ಲ, 3 ವರ್ಷ 4 ವರ್ಷದ ಹೆಣ್ಮಕ್ಳನ್ ಬಿಡಂಗಿಲ್ಲ, ವೃದ್ಧೇನೂ ಕೂಡ ಬಿಡಂಗಿಲ್ಲ. ನೋಡಿ ಪಾಪ ಆ ವೃದ್ಧಿಯನ್ನ ಹೊತ್ಕೊಂಡು ಹೋಗಿರುವಂತಹ ದೃಶ್ಯ ಕೂಡ ಈಗಾಗಲೇ ಸಿಸಿಟಿವಿಗಳಲ್ಲಿ ಸಿಕ್ಕಿದೆ. ನೋಡಿ, ಆಕೆನ ಕರ್ಕೊಂಡು ಹೋಗಿರುವಂತಹ, ಕರ್ಕೊಂಡು ಹೋಗಿ ಈಗ ಅತ್ಯಾಚಾರವನ್ನ ಎಸಗಲಾಗಿದೆ. ವೃದ್ಧಿಯ ಶವ ಪತ್ತೆಯಾಗಿದೆ. ನೋಡಿ, 2 ದಿನ ಆಗಿತ್ತು ಅವರು ಮಿಸ್ಸಿಂಗ್ ಆಗಿ, ಈಗ ಅವರ ಶವ ಪತ್ತೆ ಆಗಿದೆ. ಕೋಲಾರದಲ್ಲಿ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ಇದು, ತಲೆ ತಗ್ಗಿಸುವಂತಹ ಘಟನೆ ಇದು. ಶ್ರೀನಿವಾಸಪುರದ ಸಂತೆ ಮೈದಾನದ ಬಳಿಯಲ್ಲಿ ಕೃತ್ಯವನ್ನು ಎಸಗಲಾಗಿದೆ. 2 ದಿನದ ಹಿಂದೆ ನಾಪತ್ತೆಯಾಗಿರ್ತಾರೆ ಪಾಪ ವೃದ್ಧೆ, ಆಕೆಯನ್ನ ನೋಡಿ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಶ್ರೀನಿವಾಸಪುರದ ಸಂತೆ ಮೈದಾನದ ಬಳಿಯಲ್ಲಿ ಏನು ಕೊನೆಯದಾಗಿ ಆಕೆ ಇದ್ದಿದ್ದು. ಸೊ ಆ ಒಂದು ವಿಜುವಲ್ಸ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಆಕೆನ ಬಂದು ಯಾರೋ ಕರ್ಕೊಂಡು ಹೋಗ್ತಾ ಇದ್ದಾನೆ ಆತ. ಆದ್ರೆ 2 ದಿನ ಆದ್ಮೇಲೆ ಆಕೆ ನಾಪತ್ತೆ ಆಗಿದ್ದಾರೆ. ನೋಡಿದ್ರೆ ವೃದ್ಧಿಯ ಮೃತದೇಹ ಪತ್ತೆ ಆಗಿದೆ. ಅದು ಯಾವ ರೀತಿಯಲ್ಲಿ, ಯಾವ ಅವಸ್ಥೆಯಲ್ಲಿ ಪತ್ತೆ ಆಗಿದ್ದಾರೆ, ಅತ್ಯಾಚಾರ ಆಗಿದೆ, ಆಕೆ ಮೇಲೆ ಹಲ್ಲೆ ಆಗಿರುವಂತಹ ಸ್ಥಿತಿಯಲ್ಲಿ ಆಕೆ ಪತ್ತೆ ಆಗಿದ್ದಾರೆ. HG ಹೊಸೂರಿನ ಲಕ್ಷ್ಮೀದೇವಮ್ಮ ಅವರ ಮೃತದೇಹವೇ ಪತ್ತೆ ಆಗಿರುವಂಥದ್ದು. ಸಾವನ್ನಪ್ಪಿರುವಂತಹ ವೃದ್ಧೆಯಾಗಿದ್ದಾರೆ. ವೃದ್ಧಿಯನ್ನ ಹೊತ್ತೊಯ್ದು ಅತ್ಯಾಚಾರವನ್ನ ಎಸಗಲಾಗಿದೆ. ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೋಡಿ, ವೃದ್ಧಿಯನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಈಗಾಗಲೇ ಸೆರೆಯಾಗಿದೆ. ಗಫರ್ ಖಾನ್ ಮೊಹಲ್ಲದ ಬಾಬಾನಿಂದ ಈ ಒಂದು ಕೃತ್ಯವನ್ನ ಎಸಗಲಾಗಿದೆ ಅನ್ನುವಂತಹ ಆರೋಪ ಇದೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.